ರವಿ ಹತ್ರ ಇಷ್ಟು 2 ಎಕರೆ ಮೇಲೆ ಬಿಟ್ಟಿದೆ, ಇನ್ನೂ ಬಿಡಬೇಕು ಅಂತ ಹೇಳ್ಬಿಡ. ರವಿ ಹತ್ರ ಇಷ್ಟು 2 ಎಕರೆ ಮೇಲೆ ಬಿಟ್ಟಿದೆ, ಇನ್ನೂ ಬಿಡಬೇಕು ಅಂತ ಹೇಳ್ಬಿಡ.
ಮಧ್ಯೆ ಇರೋ ನಕಾಶಿ ಹೊಳಿ 30 ಅಡಿ ಇರೋದಕ್ಕೆ 12 ಅಡಿಯಲ್ಲಿ ಬಿಟ್ಟಿರೋದು. ಯಾವ ಫ್ರೀಯಾಗಿ ಬಿಟ್ಬಿಟ್ಟವ್ರೆ?
ಕೆರೆಯ ಪಕ್ಕದಲ್ಲಿ ಒಂದಿಷ್ಟು ಒಂದು 15ರಿಂದ 20 ಎಕರೆ ಜಮೀನು ಖರೀದಿ ಮಾಡಿದ್ದಾನೆ.
ಮಧ್ಯೆ ಇರೋ ನಕಾಶಿ ಹೊಳಿ 30 ಅಡಿ ಇರೋದಕ್ಕೆ 12 ಅಡಿಯಲ್ಲಿ ಬಿಟ್ಟಿರೋದು. ಯಾವ ಫ್ರೀಯಾಗಿ ಬಿಟ್ಬಿಟ್ಟವ್ರೆ? 5 ಅಡಿ ನಾನು ಬಿಟ್ಬಿಟ್ಟು ಎಲ್ಗೋಗ್ಲಿ ಹೇಳ್ರಿ?
ಇನ್ನೊಂದು 15 ಎಕರೆನ ಸರ್ಕಾರಿ ಗೋಮಾಳನ ಅತಿಕ್ರಮಿಸ್ಕೊಂಡಿದ್ದಾನೆ.
ನಾವ್ಯಾಕೆ ಬಿಟ್ಕೊಳ್ಳೋಣ 5 ಅಡಿ? ಮಧ್ಯೆ ಇರೋ ನಕಾಶಿ ಹೊಳಿ 30 ಅಡಿ ಇರೋದಕ್ಕೆ 12 ಅಡಿಯಲ್ಲಿ ಬಿಟ್ಟಿರೋದು. ಯಾವ ಫ್ರೀಯಾಗಿ ಬಿಟ್ಬಿಟ್ಟವ್ರೆ?
ಮತ್ತೆ ಕೆರೆನ ಯಾವುದೇ ಬಫರ್ ಝೋನ್ ಬಿಡದೆ
ನಾವು ಯಾವ್ದಾರು ಒತ್ತುವರಿ ಮಾಡಿದ್ರೆ ನಾವು ಜಾಗ ಬಿಟ್ಕೊಡಕ್ ನಾವು ರೆಡಿ ಇದ್ದೀವಿ. ಕಾನೂನು ರೀತಿ ಹೋರಾಟ ಮಾಡ್ಬೇಕಾಯ್ತದೆ, ಕಾನೂನು ರೀತಿ ಹೋರಾಟ ಮಾಡ್ಬೇಕಾಯ್ತದೆ, ಕಾನೂನು ರೀತಿ ಹೋರಾಟ ಮಾಡ್ಬೇಕಾಯ್ತದೆ.
ಕೆರೆಗೆ ಇರ್ತಕ್ಕಂಥ ಸಾರ್ವಜನಿಕರು, ಹಳ್ಳಿ ಜನ ಏನು ಶಿವಪುರದ ಜನತೆ ಇದ್ದಾರೆ, ಅವ್ರಿಗೆ ಯಾವುದೇ ಥರದ
ನಾನು ಯಾವ ದಾರಿನ ಮಾಡ್ಕೊಂಡಿಲ್ಲ. ಮಾಡ್ಕೊಂಡಿದ್ದರಲ್ಲಿ ನಾನು ಏನಾದ್ರು ಮಾಡ್ಕೊಂಡಿದ್ದೆ, ಗೌರ್ಮೆಂಟ್ ಏನು ಸರ್ವೆ ಮಾಡ್ತಾರೆ, ನಾನು ಬಿಟ್ಕೊಡಕ್ಕೆ ರೆಡಿ ಆಗ್ತೀನಿ. ನನ್ನೊಂದು 20, 25, 30 ಎಕರೆವರೆಗೂ ಇದೆ ಸರ್.
ಮನುಷ್ಯ ಸದಾ ಒಂದಲ್ಲ ಒಂದು ಒತ್ತಡದಿಂದ ಇರ್ತಾನೆ. ಆ ಒಂದು ಒತ್ತಡವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ರೀತಿಯಾದಂತ ರಿಲ್ಯಾಕ್ಸ್ಗಾಗಿಯೇ ಬೆಂಗಳೂರು ಹೊರವಲಯದ ಒಂದಷ್ಟು ರೆಸಾರ್ಟ್ಗಳಿಗೆ ತೆರಳಿ ಒಂದಷ್ಟು ರಿಲ್ಯಾಕ್ಸೇಷನ್ ಅನ್ನ ಪಡ್ಕೊಳ್ತಾರೆ. ಅಂತಹ ರೆಸಾರ್ಟ್ಗಳ ಪೈಕಿ ಅಕ್ರಮವಾಗಿ ನಿರ್ಮಾಣವಾಗಿರುವಂತಹ ಜನರಲ್ ಲೈಸೆನ್ಸ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಿರ್ತಕ್ಕಂತಹದ್ದು ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಕಲ್ಲುಬಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಲೈಸೆನ್ಸ್ ಅನ್ನ ಈಗ ಕ್ಯಾನ್ಸಲ್ ಮಾಡಲಾಗಿದೆ, ಅದನ್ನು ರದ್ದುಪಡಿಸಲಾಗಿದೆ. ಇದೇ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನವರು ಬುಕ್ಕಸಾಗರದ ಕೆರೆಯನ್ನ ಅಲ್ಲಿ ಅಕ್ರಮವಾಗಿ ಬೋಟಿಂಗ್ ಮಾಡ್ತಾ ಇದ್ರು, ಇಲ್ಲಿ ಬಫರ್ ಝೋನ್ ಅನ್ನ ಬಿಟ್ಟಿಲ್ಲ ಎನ್ನುವಂತಹ ದೂರುಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಆ ಒಂದು ಲೈಸೆನ್ಸ್ ರದ್ದು ಮಾಡಲಾಗಿದೆ. ಆದ್ರೆ ಇದೇ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಮಾಲೀಕರಾಗಿರುವಂತಹ ವೇಣುಗೋಪಾಲ್ ರೆಡ್ಡಿ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಆರೋಹಳ್ಳಿಗೆ ಸಮೀಪವಿರುವಂತಹ ಬನವಾಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣಿವೆ ಮಾದಾಪುರ, ಕಣಿವೆ ಶಿವನಪುರದಲ್ಲಿ ಸರ್ವೆ ನಂಬರ್ 72ರಲ್ಲಿ ಸುಮಾರು 20ರಿಂದ 25 ಎಕರೆ ಭೂಮಿಯನ್ನ ಖರೀದಿಸಿ ಈ ಒಂದು ಜಮೀನಿಗೆ ಹೊಂದಿಕೊಂಡಿರುವಂತಹ ಕೆರೆಯನ್ನ ಅಕ್ರಮವಾಗಿ ಬಫರ್ ಝೋನ್ ಬಿಡದೆ, ಈ ನಕಾಶೆ ರಸ್ತೆಯನ್ನು ಕೂಡ ಬಿಡದೆ ಗ್ರಾಮಸ್ಥರಿಗೆ ನಿರ್ಬಂಧವನ್ನ ಹೇರಿದ್ದಾರೆ. ಈಗಾಗಲೇ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಕಂದಾಯ ಇಲಾಖೆಗೆ ದೂರುಗಳನ್ನ ನೀಡಿದ್ದಾರೆ. ಈ ಒಂದು ಜಮೀನನ್ನ ಸರ್ವೆ ಮಾಡಲು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಅದನ್ನ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಬಿತ್ತರಿಸಿದವು. ಇದರ ಇಂಪ್ಯಾಕ್ಟ್ ಈಗ ಕಂದಾಯ ಇಲಾಖೆಯ ಆಯುಕ್ತರು ಈ ಒಂದು ಜಮೀನನ್ನ ಸರ್ವೆ ಮಾಡಬೇಕು ಅಂತೇಳಿ ಆದೇಶವನ್ನ ಹೊರಡಿಸಿದ್ದಾರೆ. ಇದರಿಂದ ದಿಕ್ಕು ಕಾಣದ ಆದಂತಹ ವೇಣುಗೋಪಾಲ್ ರೆಡ್ಡಿ ಅಲಿಯಾಸ್ ಜುಗ್ಗಪ್ಪ ಈಗ ಆ ಒಂದು ಸ್ಥಳದಲ್ಲಿ ಕಡಿಮೆ ಶಿವನಪುರದ ಗ್ರಾಮಸ್ಥರನ್ನ ಬಿಟ್ಟು ಬೇರೆ ಗ್ರಾಮಸ್ಥರನ್ನ ಕರೆತಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರು. ಅಲ್ಲಿ ಕೆಲ ಗ್ರಾಮಸ್ಥರು ಈ ವೇಣುಗೋಪಾಲ್ ರೆಡ್ಡಿಗೆ ಚೀಮಾರಿಯನ್ನ ಹಾಕಿದ್ದಾರೆ. ಈ ಒಂದು ರಸ್ತೆ ಜಾಗವನ್ನ ನೀವು ಕಬಳಿಸಿದ್ದೀರಾ, ಈ ಒಂದು ರಸ್ತೆಯನ್ನ ಗ್ರಾಮಸ್ಥರಿಗೆ ಬಿಟ್ಕೊಡಿ, ಅಲ್ಲಿ ಮಾದಪ್ಪನ ದೇವಾಲಯ ಇತ್ತು, ಆ ದೇವಾಲಯಕ್ಕೆ ಹೋಗುವಂತ ಜಾಗವನ್ನು ಕೂಡ ಬಿಟ್ಕೊಡಿ ಅಂತ ಹೇಳಿ ಆಗ್ರಹಿಸಿದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅವರಿಗೆ ಚೀಮಾರಿ ಹಾಕಿದ ಆ ಕೆಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ಸಂದರ್ಭದಲ್ಲಿ ವೇಣುಗೋಪಾಲ್ ರೆಡ್ಡಿ, ನಾನು ನ್ಯಾಯಯುತವಾಗಿ 2 ಎಕರೆ ಜಮೀನನ್ನ ನಾನು ಈಗಾಗಲೇ ರೈತರಿಗೆ ಬಿಟ್ಕೊಟ್ಟಿದ್ದೇನೆ ಎನ್ನುವಂತ ಹಸಿ ಸುಳ್ಳನ್ನ ಹೇಳ್ತಾನೆ. ಇಲ್ಲಿದ್ದಂತಹ ನಕಾಶೆ ರಸ್ತೆಯನ್ನ ನುಂಗಿದಂತಹ ನುಂಗಪ್ಪ ವೇಣುಗೋಪಾಲ್ ರೆಡ್ಡಿ, ನೀನೆಲ್ಲಪ್ಪ ಬಿಟ್ಟಿದ್ದೀಯಾ, ಈ ಒಂದು ನಕಾಶೆ ದಾರಿಯನ್ನೇ ನುಂಗಿ ಹಾಕಿದೀಯಾ, ಈಗ ಯಾವ ಗ್ರಾಮಸ್ಥರು ನಕಾಶೆ ದಾರಿಯನ್ನ ನುಂಗಿ ಹಾಕಿದ್ದೀರಾ ಅಂತ ಹೇಳಿದ್ದಕ್ಕೆ ಕಾನೂನು ಹೋರಾಟ ನಡೆಸ್ತೇನೆ, ನಿಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕ್ತೇನೆ ಎನ್ನುವಂತಹ ಧಮಕಿ ಹಾಕ್ತಿದ್ದಾರಂತೆ ಈ ಕೆರೆ ನುಂಗಣ್ಣ, ಕೆರೆ ಕಬಳಿಸಿರ್ತಕ್ಕಂತಹ ಮನುಷ್ಯ ವೇಣುಗೋಪಾಲ್ ರೆಡ್ಡಿ. ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೆಲ ತುಣುಕುಗಳನ್ನ ನೋಡ್ತಾ ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ಆ ಗ್ರಾಮಸ್ಥರು ಈತನಿಗೆ ಚೀಮಾರಿ ಹಾಕಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಇಬ್ಬರು ಇದು ಅರ್ಧ ಇದ್ದಾಗ ನಾನು ಇಲ್ಲಿ 10 ಅಡಿ ಬಿಡ್ತೀನಿ, ಪಕ್ಕದ ಒಂದು 5 ಅಡಿ ಬಿಡ್ಬೇಕಲ್ಲ.
ಬೇಡ ಬಿಡಿ ಸರ್, ನೀವೇ ಬಿಡಿ ಸರ್, ಇಷ್ಟೆಲ್ಲ ತಗೊಂಡಿದ್ರಂತೆ ಅವ್ರು ಯಾರೋ ರೈತರು, ಹಳ್ಳಿ ಜನ, ನೀವೇ ಬಿಡಿ.
ಇರಲಿ, ಪಕ್ಕದಲ್ಲಿ 5 ಅಡಿ ಬಿಡಕ್ಕೆ ಯಾರು ನಕಾಶಿದಾರೆ ಮಧ್ಯೆ.
ನೀವು ಸುಮ್ಮನೆ ಹೇಳ್ತೀನಿ.
ಮೂರು ಕಾಲು ಬಿಟ್ಟಿದ್ದೆ, ಅಲ್ಲಿ ಬಿಟ್ಟಿದ್ದೀನಿ, ರೋಡಲ್ಲಿ ಅಲ್ಲಿ ಬಿಟ್ಟಿದ್ದೀನಿ, ಇಲ್ಲಿ ತಗೊಂಡು ಇಲ್ಲಿ ಬಿಡ್ತಾ ಇದ್ದೀನಿ, ಅಲ್ಲಿ ಮುಂದೆ ಬಿಡ್ತಾ ಇದ್ದೀನಿ, ಆ ಕೊನೆಯಲ್ಲಿ ಬಿಟ್ಟಿದ್ದೀನಿ, ರವಿ ಹತ್ರ ಇಷ್ಟು 2 ಎಕರೆ ಮೇಲೆ ಬಿಟ್ಟಿದ್ದೀನಿ. ಇನ್ನ ಬಿಡ್ಬೇಕು ಅಂತ ಹೇಳ್ಬೇಡ.
ಇಲ್ಲಿ ಬನ್ನಿ ಸರ್, ಏನೋ ರೈತರು.
ಅಲ್ಲ, ಆ ಕೊನೆಯಲ್ಲಿ ಬಿಟ್ಟಿದ್ದೀನಿ, ರವಿ ಹತ್ರ ಇಷ್ಟು 2 ಎಕರೆ ಮೇಲೆ ಬಿಟ್ಟಿದ್ದೀನಿ, ಇನ್ನ ಬಿಡ್ಬೇಕು ಅಂತ ಹೇಳ್ಬೇಡ.
ಇಲ್ಲಿ ಬನ್ನಿ ಸರ್, ಏನೋ ರೈತರು.
ಅಲ್ಲ, ಆ ಕೊನೆಯಲ್ಲಿ ಬಿಟ್ಟಿದ್ದೀನಿ, ರವಿ ಹತ್ರ ಇಷ್ಟು 2 ಎಕರೆ ಮೇಲೆ ಬಿಟ್ಟಿದ್ದೀನಿ, ಇನ್ನ ಬಿಡ್ಬೇಕು ಅಂತ ಹೇಳ್ಬೇಡ.
ಇಲ್ಲಿ ಬನ್ನಿ ಸರ್, ಏನೋ ರೈತರು.
ಅಲ್ಲ,
ಒಂದೊಂದ್ ಎಕರೆದಾರರು ನಾವು, ನೀವು 40 ಎಕರೆ 50 ಎಕರೆ ಮಾಡಿದ್ದೀರಾ, ಊರಿಗೆ ಒಳ್ಳೇದಾಗ್ಲಿ ಅಣ್ಣ.
ಅಣ್ಣ, ಅಲ್ಲಿ ಪಕ್ಕದಲ್ಲಿ ಬಿಡಕ್ಕೆ ಅಂತ ಆದ್ರೆ ಪಕ್ಕದಲ್ಲಿ ನಮ್ಮ ಜಮೀನೇ ಇರೋದಲ್ಲಿ.
ಒಂದೊಂದ್ ಎಕರೆ ಒಂದೊಂದ್ ಎಕರೆ
ನಾನು ಏಕ ನನ್ನ ಜಮೀನೇ ಸಿಕ್ಕೋದು, ನಾನು ಏಕ 5 ಅಡಿ ಬಿಟ್ಬಿಟ್ಟು ಮಣ್ಣು ತಿನ್ಲ ನಾನು.
ಮತ್ತೆ ಅದೇ
ನಾನು ಯಾಕೆ ಬಿಡ್ಲಿ? ಊರು ಒಬ್ರಿಗೋಸ್ಕರ ನಾನು ಯಾಕೆ ಬಿಡ್ಲಿ? ಯಾರೋ ಎಲ್ಲ ಒಂದು 16 ಜನ ಇದ್ರೆ ಬಿಡ್ತೀನಿ, 5 ಅಡಿ ನಾನು ಬಿಟ್ಬಿಟ್ಟು ಎಲ್ಗೋಗ್ಲಿ ಹೇಳ್ರಿ.
ಸ್ವಾಮಿ, ನಾವ್ ಇಲ್ದಿರೋದಲ್ಲ, ಇವ್ರು ವೈಯಕ್ತಿಕ
ಸರ್. ಅವರು ಅಲ್ಲಿರೋ ನಕಾಶಿ ಓಣಿಗೆ ಬಿಟ್ಟಿರೋದು ಅವರು. ಅಲ್ಲಿ ಒಳಗಡೆ ನಕಾಶಿ ಓಣಿ ಐತೆ ಅಂದ್ಬಿಟ್ಟು ಬಿಟ್ಟಿರೋದು ಅವರು. ನಾವ್ಯಾಕೆ ಬಿಟ್ಕೊಳ್ಳೋಣ?
ಒಂದ್ 2 3 ಅಡಿ.
ನಾವ್ಯಾಕೆ ನಮ್ಮ ಜಮೀನಲ್ಲಿ ಬಿಟ್ಕೊಳ್ಳೋಣ 5 ಅಡಿ? ಹಾ, ಇವಾಗ ಮಾತಾಡ್ರ, ಮಧ್ಯೆ ಇರೋ ನಕಾಶಿ ಹೊಳಿ 30 ಅಡಿ ಇರೋದಕ್ಕೆ 12 ಅಡಿ ಅಲ್ಲಿ ಬಿಟ್ಟಿರೋದು. ಯಾರು ಯಾವ ಫ್ರೀಯಾಗಿ ಬಿಟ್ಬಿಟ್ಟವ್ರೆ? ಹಾ, ಮಾತಾಡ್ರಿ ಕರೆಕ್ಟಾಗ.
ಏ ಬಿಡ್ತಾರ ಬಿಡ ಅದನ್ನ, ಬಿಡ್ತಾರ ಬಿಡ ಅದನ್ನ, ನಾವೇ ಬಿಡಿಸ್ಕೋದ್ರ.
ನಾನು ಅವ್ರ ಬಗ್ಗೆ ತಪ್ಪಾಗಿ ಹೇಳ್ತಾ ಇಲ್ಲ, ಹೇಳುದು ಅಷ್ಟೇ.
ಬಿಡ್ತಾರ ಬಿಡ.
ಅಲ್ಲಿ ಏನೋ ಏಕ ಒಂದು 10 ಜನದ ಇದ್ರೆ ಯಾವ್ದೋ ಒಂದು 5 ಅಡಿ ಹೋಗ್ಲಿ ಬಿಟ್ಬಿಡ್ಬೋದು. ಅಲ್ಲಿ ಏಕ ಇರೋದು ನಮ್ಮ ಜಮೀನು ಏಕ ನಾನು ಬಿಟ್ಬಿಟ್ಟು 5 ಅಡಿ.
ನಿಂದಿರೋದೇ ಅಷ್ಟೇ.
ಅಲ್ಲ ಈ ಕಡೆನೂ ಕಿತ್ಕೊಬಿಟ್ರು.
ಆಮೇಲೆ ನೀವು ಕೇಳ್ಕೊಳ್ಳಿ. ಈಗ ಪ್ರೆಸ್ ಮೀಟ್ ಮಾಡಿದ್ರೆ ಗೊತ್ತಾ, ಅವ್ರು ಆರೋಪ ಮಾಡವ್ರೆ, ಅವ್ರು ಆರೋಪ ಮಾಡಿದಕ್ಕೆ ಅವ್ರು ಏನಾದ್ರು ನಿಮ್ಗೆ ತೊಂದರೆ ಕೊಟ್ಟಿದಾರ ಅದನ್ನ ಹೇಳಿ.
ಸರ್, ನಾವು ಅದೇ ಹೇಳ್ತಾ ಇರೋದು, ನಾವು ಏನು ತೊಂದರೆ ಅವ್ರು ಕೊಟ್ಟಿಲ್ಲ, ಗ್ರಾಮದವರು ಅವರು ನಮಗೆ ತೊಂದರೆ ಕೊಟ್ಟಿಲ್ಲ. ನಾವು ಅದೇ ಹೇಳ್ತಾರೆ, ಇದು ಬದ್ದಿ ಅವರ್ತಿ ಏನೋ ಇವ್ರು ಮಾಡ್ಕೊಂಡು ಇವ್ರು ವೈಯಕ್ತಿಕಕ್ಕೆ ಊರಿಗೆ ಹೇಳ್ಕೊಂಡ್ರೆ.
ಅವರು ನನ್ನ ಕಳ್ಳನ್ ಮಾಡವ್ರಲ್ಲ ಅಂತ ಅವ್ರು ಮಾಡ್ತಾ ಇರೋದು ಅಷ್ಟೇ. ನಾನೇನು ಕಳ್ತನ ಮಾಡಿದ್ದೀನಿ ನಿಮ್ಮೂರಲ್ಲಿ, ಏನು ಕದ್ಕೊಂಡಿದ್ದೀನಿ, ಯಾವ ಜಮೀನು ಹೊಡೆದಿದ್ದೀನಿ ಅಂತ ಅವ್ರು ಮಾಡ್ತಾರೆ.
ಇವಾಗ ಅಷ್ಟೆಲ್ಲ ಮಾಡಿದ್ರಲ್ಲ ಶಿವಣ್ಣ, ಒಂದು ಮಾತು ಕುಮಾರ್ಗೂ ಕರ್ಸ್ಬಿಟ್ಟು ಏನಪ್ಪ ಈ ಥರ ಏನಾಗೋದು, ಏನು ತೊಂದರೆ ಅಂತ ಕೇಳ್ಬೇಕು ತಾನೆ.
ಅವರೇ ಕೇಳ್ಬೋದಾಯ್ತಲ್ಲ. ಯಾರು ನಿಮ್ಮ ಕುಮಾರಣ್ಣನೇ ಕೇಳ್ಬೋದಾಯ್ತಲ್ಲ, ನಮ್ಗೆ ಈ ಥರ ತೊಂದರೆ ಕೊಡ್ತಾ ಇದ್ದೀವಿ ಬಾರಪ್ಪ ಅಲ್ಲಿ ನಮ್ಮೂರಿಗೆ ನೀನೇ ಮಾತಾಡು ಅಂತ ಮಾತಾಡ್ಬೋದು.
ಏನು ಇವೆಲ್ಲ ಗೊತ್ತೇ ಇಲ್ಲಲ್ಲ ನಮಗೆ. ಆ ಮೊಬೈಲ್ಗಳು ಬರೋ ಗಂಟ ಯಾವ್ದು ಏನು ಎತ್ತ ಅಂತ ಗೊತ್ತೇ ಇಲ್ಲ.
ಇದ್ರ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ.
ಇಲ್ಲ.
ಹೌದು, ಗ್ರಾಮಸ್ಥರು ಈ ಒಂದು ನಕಾಶೆ ದಾರಿಯನ್ನ ನುಂಗ ಹಾಕಿದ್ದಾರೆ ಅಂತ ಹೇಳಿದ್ದನ್ನ ಮತ್ತೊಮ್ಮೆ ನೋಡೋಣ ಬನ್ನಿ.
ಅಪ್ಪನೇಲಿ ಬಿಟ್ಟಿದ್ವಿ ರವಿ ಹತ್ರ ಇಷ್ಟು 2 ಎಕರೆ ಮೇಲೆ ಬಿಟ್ಟಿದ್ವಿ, ಇನ್ನ ಬಿಡ್ಬೇಕು ಅಂತ ಹೇಳ್ಬಿಡ.
ಇಲ್ಲಿ ಬನ್ನಿ ಸರ್, ಏನೋ ರೈತರು
ಅಲ್ಲ, ಅಪ್ಪನೇಲಿ ಬಿಟ್ಟಿದ್ವಿ ರವಿ ಹತ್ರ ಇಷ್ಟು 2 ಎಕರೆ ಮೇಲೆ ಬಿಟ್ಟಿದ್ವಿ, ಇನ್ನ ಬಿಡ್ಬೇಕು ಅಂತ ಹೇಳ್ಬಿಡ.
ಇಲ್ಲಿ ಬನ್ನಿ ಸರ್, ಏನೋ ರೈತರು
ಅಲ್ಲ, ಅಪ್ಪನೇಲಿ ಬಿಟ್ಟಿದ್ವಿ ರವಿ ಹತ್ರ ಇಷ್ಟು 2 ಎಕರೆ ಮೇಲೆ ಬಿಟ್ಟಿದ್ವಿ, ಇನ್ನ ಬಿಡ್ಬೇಕು ಅಂತ ಹೇಳ್ಬಿಡ.
ಇಲ್ಲಿ ಬನ್ನಿ ಸರ್, ಏನೋ ರೈತರು ಒಂದೊಂದ್ ಎಕರೆ ದಾರು ನಾವು, ನೀವು 40 ಎಕರೆ 50 ಎಕರೆ ಮಾಡಿದ್ದೀರಾ, ಊರಿಗೆ ಒಳ್ಳೇದಾಗ್ಲಿ ಅಣ್ಣ.
ಅಲ್ಲಿ ಪಕ್ಕದಲ್ಲಿ ಬುಡಕ್ಕೆ ಅಂತ ಆದ್ರೆ ಪಕ್ಕದಲ್ಲಿ ನಮ್ಮ ಜಮೀನೇ ಇರೋದಲ್ಲಿ ನಾನು ಏಕ ನನ್ನ ಜಮೀನೇ ಸಿಕ್ಕೋದು, ನಾನು ಏಕ 5 ಅಡಿ ಬಿಟ್ಬಿಟ್ಟು ಮಣ್ಣು ತಿನ್ಲಲ್ಲ ನಾನು. ನಾನು ಯಾಕೆ ಬಿಡ್ಲಿ ಊರು ಒಬ್ರಿಗೂ ನಾನು ಯಾಕೆ ಬಿಡ್ಲಿ? ಯಾರೋ ಎಲ್ಲ ಒಂದು 16 ಜನದ ಇದ್ರೆ ಬಿಡ್ತೀನಿ, 5 ಅಡಿ ನಾನು ಬಿಟ್ಬಿಟ್ಟು ಎಲ್ಗೋಗ್ಲಿ ಹೇಳ್ರಿ.
ಸ್ವಾಮಿ, ನಾವ್ ಇಲ್ದಿರೋದಲ್ಲ, ಇವ್ರು ವೈಯಕ್ತಿಕ
ಸರ್. ಅವರು ಅಲ್ಲಿರೋ ನಕಾಶಿ ಓಣಿಗೆ ಬಿಟ್ಟಿರೋದು ಅವರು, ಅಲ್ಲಿ ಒಳಗಡೆ ನಕಾಶಿ ಓಣಿ ಐತೆ ಅನ್ಬಿಟ್ಟು ಬಿಟ್ಟಿರೋದು ಅವರು. ನಾವ್ಯಾಕೆ ಬಿಟ್ಕೊಳ್ಳೋಣ?
ಒಂದ್ 2 3 ಅಡಿ
ನಾವ್ಯಾಕೆ ನಮ್ಮ ಜಮೀನಲ್ಲಿ ಬಿಟ್ಕೊಳ್ಳೋಣ?
ವೇಣುಗೋಪಾಲ್ ರೆಡ್ಡಿ ಈಗ ನಾನೊಬ್ಬ ಸಾಚ ಅಂತ ಹೇಳ್ಕೊಳ್ಳೋದಿಕ್ಕೆ ಆ ಒಂದು ಶಿವನಪುರದ ಗ್ರಾಮಸ್ಥರನ್ನ ಕರೆತಂದು ಪತ್ರಿಕಾಗೋಷ್ಠಿ ನಡೆಸಿದ್ರೆ ಈತನನ್ನ ಮೆಚ್ಕೊಳ್ಬಹುದಿತ್ತು. ಅಥವಾ ಯಾವ ಒಂದು ನಕಾಶೆ ದಾರಿಯನ್ನ ನುಂಗಿ ಹಾಕಿದ್ದಾರೆ ಅಥವಾ ಗೇಟ್ ಅಳವಡಿಸಿದ್ದಾರೆ, ಅಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರೆ ಈತನನ್ನ ನಾವು ಸಾಚ ಅನ್ನಬಹುದಿತ್ತು. ಈ ಒಂದು ಗೇಟ್ ಅಳವಡಿಸಿರ್ತಕ್ಕಂಥ ಸ್ಥಳವೇ ಬೇರೆ ಕಡೆ ಇದೆ, ಮತ್ತೊಂದು ಸ್ಥಳದಲ್ಲಿ ಈತ ಅಜ್ಞಾತ ಸ್ಥಳವೊಂದರಲ್ಲಿ ಈತ ಪತ್ರಿಕಾಗೋಷ್ಠಿಯನ್ನ ನಡೆಸಿರ್ತಕ್ಕಂಥದ್ದನ್ನ ನೋಡೋಣ ಬನ್ನಿ.
ಸರ್, ನನ್ನ ಹೆಸರು ಮಂಜು ಅಂದ್ಬಿಟ್ಟು. ಇಲ್ಲಿ ಸುಮಾರು 2007ರಿಂದ ವೇಣುಗೋಪಾಲ್ ರೆಡ್ಡಿ ಅನ್ನೋರು ಒಂದು 40 ಎಕರೆ ಜಮೀನು ಕ್ರಯಕ್ಕೆ ತಗೊಂಡಿದ್ದಾರೆ.
ಇದೇ ಗ್ರಾಮದ ವಿಜಯ್ ಕುಮಾರ್ ಅಂತ ಅಂದ್ಬಿಟ್ಟು ನಕಾಸೆ ರಸ್ತೆ ಒತ್ತುವರಿ ಮಾಡಿದ್ದೀರಿ ಅಂತ ಅಂದ್ಬಿಟ್ಟು ಏಕಾಏಕಿ ಮಾಧ್ಯಮದ ಮುಖಾಂತರ ಇದು ಮಾಡಿರ್ತಾರೆ. ನಾವು 2016ರಿಂದ ಇಲ್ಲಿವರೆಗೂ 4 ಬಾರಿ ಸರ್ವೆ ಮಾಡಿಸಿದ್ದೀವಿ. ಯಾವುದೇ ಒತ್ತುವರಿ ಆಗಲಿ ರಸ್ತೆ ಆಗಲಿ ನಾವು ಯಾವುದು ಒತ್ತುವರಿ ಮಾಡಲಿಲ್ಲ. ಅಂಥ ಪ್ರಮೇಯ ಬಂದರೆ ಸರ್ವೆ ಮಾಡಿಸಿ ನಾವು ಜಾಗ ಬಿಟ್ಕೊಡೋಕೆ ನಾವು ರೆಡಿ ಇದ್ದೀವಿ. ಮತ್ತು ಅವ್ರ ಜಮೀನಿಗೆ ಹೋಗೋಕ್ಕೂ ಕೂಡ ನಾವೇ 2 ಎಕರೆಯಷ್ಟು ಗ್ರಾಮಕ್ಕೆ ಬರೋಕ್ಕಾಗಲಿ ಅವ್ರ ಜಮೀನುಗಳು ಓಡಾಡೋಕ್ಕಾಗಲಿ ರಸ್ತೆ ನಾವೇ ಬಿಟ್ಕೊಟ್ಟಿದ್ದೀವಿ ನಮ್ಮ ಸ್ವಂತ ಭೂಮಿಲೇನೆ. ನಾವು ಯಾವ್ದಾರು ಒತ್ತುವರಿ ಮಾಡಿದರೆ ನಾವು ಜಾಗ ಬಿಟ್ಕೊಡೋಕೆ ನಾವು ರೆಡಿ ಇದ್ದೀವಿ. ಸುಮ್ಮನೆ ಏಕಾಏಕಿ ಒಬ್ಬ ಮನುಷ್ಯನ ಮೇಲೆ ಅಪದನೆ ಮಾಡ್ತಾ ಇದ್ದಾರೆ. ಮುಂದೊಂದು ದಿನ ನಾವು ಕಾನೂನು ರೀತಿ ಹೋರಾಟ ಮಾಡಬೇಕಾಯ್ತದೆ. ಅದಕ್ಕೋಸ್ಕರ ನಿಮ್ಮ ಮುಖಾಂತರ ಮಾಧ್ಯಮದ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಸರ್ ಮಂಜು ಅಂದ್ಬಿಟ್ಟು ಎಲ್ಲ ಗ್ರಾಮಸ್ಥರು ಇಲ್ಲೇ ಇದ್ದಾರೆ. ಗ್ರಾಮಸ್ಥರನ್ನು ಕೇಳ್ಕೊಳ್ಳಿ ಸರ್, ಏನಾರ ಇದ್ರೆ ಒತ್ತುವರಿ ಇದ್ರೆ ನಾವು ಬಿಟ್ಕೊಡಕ್ ನಾವು ರೆಡಿ ಇದ್ದೀವಿ.
ದೇವಸ್ಥಾನ ಬಂಡು.
ದಾರಿ ಹೇಗೆ ಮಾಡ್ಕೊಂಡಿದ್ದು ಮಾಡಿದ್ದಾರೆ. ನಾನು ಯಾವ ದಾರಿನ ಮಾಡ್ಕೊಂಡಿಲ್ಲ. ಮಾಡ್ಕೊಂಡಿದ್ದರಲ್ಲಿ ನಾನು ಏನಾದ್ರು ಮಾಡ್ಕೊಂಡಿದ್ದೆ, ಗೌರ್ಮೆಂಟ್ ಏನು ಸರ್ವೆ ಮಾಡ್ತಾರೆ, ನಾನು ಬಿಟ್ಕೊಡೋಕೆ ರೆಡಿ ಇರ್ತೀನಿ.
ಇಲ್ಲೇನು ಎಷ್ಟು ಪರ್ಚೇಸ್ ಮಾಡಿದ್ದೀರಾ ಸರ್? ಏನು ಏನು ಕತೆ ಇದು?
ನಾನೊಂದು 20, 20, 30 ಎಕರೆವರೆಗೂ ಇದೆ ಸರ್.
ಓಕೆ, ಹಾಂ.
ಒರಿಜಿನಲ್ ಮತ್ತು ಈ ನಂಬರ್ ಸ್ವಲ್ಪ ತೊಗೊಂಡಿದ್ದೀನಿ, ಅದು ಇನ್ನೂ ಪೋಡಿ ಆಗಿಲ್ಲ. ಆಗಿದೆ ಸರ್, ಎಲ್ಲ ಆಗಿದೆ, ಎಲ್ಲ ಮಾಡ್ಕೊಂಡಿದ್ದೀನಿ.
ಈಗೇನು ವಿವಾದ ಏನು ಬರ್ತಾ ಇದೆ?
ನಾನು ಇಲ್ಲಿ ರಸ್ತೆ ಕ್ಲೋಸ್ ಮಾಡಿದ್ದೀನಿ ಅಂತೇಳಿ ಅಪಾನ ಮಾಡಿದ್ದಾರೆ.
ಆರೋಪ ಮಾಡಿ ಏನು ಹೇಳ್ತೀರಾ ಆರೋಪ?
ನಾನು ಯಾವುದು ಮಾಡ್ಕೊಂಡಿಲ್ಲ
ಎಲ್ಲವೂ ಇಲ್ಲಿ ಲೀಗಲ್ ಆಗಿದೆ ಎಲ್ಲವೂ ಕಾನೂನುಬದ್ಧವಾಗಿ ಇದೆ.
ಸರ್. ಹಾಂ, ಎಲ್ಲ ಕರೆಕ್ಟಾಗಿದೆ.
ಹ್ಞೂ,
ನಾವು ಆಲ್ರೆಡಿ ಇದಕ್ಕೆ ಕೊಟ್ಟಿದ್ದೀವಿ ಕಾನೂನಿಗೆ, ಅದ್ರ ಪ್ರಕಾರ ಏನು ಬೇಕಾದ್ರೂ ಮಾಡ್ಕೊಂಡು. ಇಲ್ಲಿ ನಾನು ಇಲ್ಲಿ ದಾರಿ ಬಿಟ್ಟಿದ್ದೀನಿ, ಇಲ್ಲಿ ಮುಂದ್ಗಡೆ ದಾರಿ ಬಿಟ್ಟಿದ್ದೀನಿ. ಎಷ್ಟು 2 ಎಕರೆ ಬಿಟ್ಟಿದ್ದೀನಿ. ಊರಿಗೆ ಮುಂದ್ಗಡೆ ದಾರಿ ಬಿಟ್ಟಿದ್ದೀನಿ. ಊರಿಗೆ ನನಗೆ ಊರಿಗೆ ಬರಬೇಕು ಅಂದರೆ ನನ್ನ ಜಮೀನಲ್ಲೇ ಬರಬೇಕು. ನನ್ನ ಜಮೀನು ಬಿಡಿ, ಈ ಊರಿಗೆ ಎಂಟ್ರೆನ್ಸೇ ಇಲ್ಲ.
ಮತ್ತೆ ಮಾತಾಡಿ.
ಈ ಗ್ರಾಮಸ್ಥರು ಹೇಳಿದ್ದಕ್ಕೆ ಈ ದೇವಸ್ಥಾನ, ಈ ಜಾಗ ತಗೊಟ್ಟು ಈ ದೇವಸ್ಥಾನನೂ ನಾನೇ ಕಟ್ಕೊಟ್ಟಿದ್ದೀನಿ.
ಓಕೆ, ಈಗ ನಿಮ್ಮ ಆರೋಪಗಳನ್ನೆಲ್ಲ ಅಲಗಳಿತೀರಿಲ್ಲ, ಸುಳ್ಳು ಅಂತೀರಾ?
ಹೌದು.
ಈತ ಸರಿಯಾದಂತ ಮನುಷ್ಯ ಆಗಿದ್ರೆ ಗ್ರಾಮಸ್ಥರನ್ನ, ಅಂದ್ರೆ ಶಿವನಪುರ ಗ್ರಾಮಸ್ಥರನ್ನ ಅಥವಾ ಬನವಾಸಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಮತ್ತು ಇತರರನ್ನ ಕರೆಸಿ ಈ ಒಂದು ರಸ್ತೆ ಬಗ್ಗೆ ಮಾತನಾಡಬೇಕಿತ್ತು. ಅದಕ್ಕೆ ಧೈರ್ಯವಿಲ್ಲದ ಈ ವೇಣುಗೋಪಾಲ್ ರೆಡ್ಡಿ ಅಲಿಯಾಸ್ ಗುಂಜಪ್ಪ ಈ ಒಂದು ಇದರ ಬಗ್ಗೆ ಸಾಮಾಜಿಕ ಹೋರಾಟಗಾರರಾಗಿರ್ತಕ್ಕಂಥ ಕಿರಣ್ ಈ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಮಾಲೀಕ ವೇಣುಗೋಪಾಲ್ ರೆಡ್ಡಿ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಕಲ್ಬಾಳು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಮ್ಯಾಂಗೋಮೀಸ್ಟ್ ರೆಸಾರ್ಟ್ ಮಾಡಿದರು. ಅಲ್ಲಿ ಕೆರೆನ ಅತಿಕ್ರಮಿಸ್ಕೊಂಡು, ಏನು ಗೋಮಳನ ಅತಿಕ್ರಮಿಸ್ಕೊಂಡು ಏನು ಅಕ್ರಮವಾಗಿ ರೆಸಾರ್ಟ್ ಮಾಡ್ತಾ ಇದ್ದಾನೆ ಅಂತ ನಾವೆಲ್ಲ ನ್ಯೂಸ್ ಮಾಡಿದ್ವಿ. ನಾವು ದೂರನ್ನು ಕೊಟ್ವಿ, ಎಲ್ಲ ಆಯಿತು. ಅದಾದಮೇಲೆ ನನಗೆ ಇಲ್ಲೊಂದು ಫೋನ್ ಬರುತ್ತೆ, ಏನು ಶಿವಪುರದಿಂದ ತಟ್ಟಗೆರೆ ಹತ್ರ ಇರ್ತಕ್ಕಂಥ ಶಿವಪುರದ ಬನವಾಸಿ ಪಂಚಾಯತಿ ಇದು, ಅಲ್ಲಿಂದ ಒಂದು ಫೋನ್ ಬರುತ್ತೆ. ನಾವು ಇಲ್ಲಿಗೆ ಬಂದು ಪರಿಶೀಲನೆ ಮಾಡಿದ್ರೆ ಇಲ್ಲೂ ಕೂಡ ಆತ ಏನು ಕೆರೆಯ ಪಕ್ಕದಲ್ಲಿ ಒಂದಿಷ್ಟು ಒಂದು 15ರಿಂದ 20 ಎಕರೆ ಜಮೀನು ಖರೀದಿ ಮಾಡಿದ್ದಾನೆ. ಇನ್ನೊಂದು 15 ಎಕರೆನ ಸರ್ಕಾರಿ ಗೋಮಾಳನ ಅತಿಕ್ರಮಿಸ್ಕೊಂಡಿದ್ದಾನೆ. ಮತ್ತು ಕೆರೆನ ಯಾವುದೇ ಬಫರ್ ಝೋನ್ ಬಿಡದೆ ಕೆರೆಗೆ ಇರ್ತಕ್ಕಂಥ ಸಾರ್ವಜನಿಕರ ಹಳ್ಳಿ ಜನ ಏನು ಶಿವಪುರದ ಜನತೆ ಇದ್ದಾರೆ, ಅವ್ರಿಗೆ ಯಾವುದೇ ಥರದ ಸರ್ಕಾರಿ ರಸ್ತೆ ಇದ್ರೂ ಕೂಡ ಆ ರಸ್ತೆನ ಬಿಡದೆ ಕಾಂಪೌಂಡ್ ಹಾಕ್ಕೊಂಡು ಬೀಗ ಹಾಕ್ಕೊಂಡಿದ್ದಾನೆ. ಅದಷ್ಟೇ ಅಲ್ಲ ಸರ್, ಆತ ಅತಿ ಬುದ್ಧಿವಂತ ಅನ್ಬೇಕು ಅಥವಾ ಕ್ರಿಮಿನಲ್ ಅನ್ಬೇಕು, ನನಗೆ ಅರ್ಥ ಆಗ್ತಾ ಇಲ್ಲ. ಆ ಜನ ಹೇಳುವ ಪ್ರಕಾರ ಏನು ಹೊಳೆ ರೀತಿ ಐತಲ್ಲ, ಆ ಹೊಳೆ ಕಾರಿಡಾರನ್ನೇ ಬದಲಾಯಿಸ್ಬಿಟ್ಟಿದ್ದಾನೆ. JCB CRY ಇದೆಲ್ಲ ಹಿತಾಚಿ ಎಲ್ಲ ತಗೊಂಡು ಆ ಕಾರಿಡಾರ್ನೇ ಬದಲಾಯಿಸಿ ಏನೋ ಅವನ ಜಮೀನು ಪಕ್ಕದಲ್ಲಿ ನೀರು ಹೋಗಬೇಕು ಆ ಥರ ಮಾಡ್ಕೊಂಡು ಅದು ದೂರದಲ್ಲಿ ಹೋಗ್ತಾ ಇತ್ತು. ಆಮೇಲೆ ಕೆರೆ ಆ ಪಕ್ಕ ಮತ್ತು ಈ ಪಕ್ಕ ಎರಡು ಕಡೆ ಜಮೀನು ಖರೀದಿ ಮಾಡಿಬಿಟ್ಟಿದ್ದಾನೆ. ಯಾಕಂದರೆ ಕೆರೆನ ಅತಿಕ್ರಮಿಸ್ಕೋಬೇಕಾಯ್ತು. ಆಮೇಲೆ ಕೆರೆ ಮಧ್ಯಭಾಗದಲ್ಲಿ ಕಾಂಪೌಂಡ್ ಹಾಕ್ಕೊಂಡಿದ್ದಾನೆ. ಕೆರೆ ಮಧ್ಯ ಅರಣ್ಯ ಇಲಾಖೆಗೆ ಸೇರುತ್ತೆ ಈಗ ಕೆರೆ ಅದು, ಅದರ ಮಧ್ಯಭಾಗದಲ್ಲಿ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದಾನೆ. ಅಂದರೆ ಈತ ಏನು ಹೇಳ್ಬೇಕಂತ ಅರ್ಥ ಆಗ್ತಾರೆ. ಇಂಥ ದುಷ್ಟರನ್ನು ನಿಜವಾಗ್ಲೂ ಏನು ಒತ್ತುವರಿ ತೆರವು ಮಾಡೋದಲ್ದೇ ಜೈಲ್ಗೂ ಕೂಡ ಕಳಿಸ್ಬೇಕು. ಅಷ್ಟೇ ಅಲ್ಲ, ಅಲ್ಲಿ ನಾವು ನೋಡಿದ್ವಲ್ಲ, ಅದೇನೆಂದ್ರೆ ಒಂದು 70ರಿಂದ 80 ಎಕರೆ ಇರ್ಬೋದೇನೋ ಕೆರೆನೇ. ಅಲ್ಲಿ ಆನೆ ಕಾರಿಡಾರ್ ಆಗಿತ್ತಂತೆ. ಆನೆ ನೀರು ಕುಡಿಯೋಕೆ ಬರ್ತಾ ಇತ್ತು, ಗಂಟೆಗಟ್ಟಲೆ ಅಲ್ಲಿ ಸ್ನಾನ ಮಾಡ್ಕೊಂಡು ಆಟ ಆಡ್ತಾ ಇದ್ವು. ಆದರೆ ಇವತ್ತು ಈತ ಕಾಂಪೌಂಡ್ ಹಾಕ್ಕೊಂಡು ಅದಕ್ಕೆಲ್ಲವೂ ಕೂಡ ನಿರ್ಬಂಧ ಏರ್ಬಿಟ್ಟಿದ್ದಾನೆ.
ಒಟ್ನಲ್ಲಿ ಕೆರೆ ದಾರಿಯನ್ನ ಅಕ್ರಮವಾಗಿ ನಿರ್ಬಂಧಿಸಿ ಇಲ್ಲಿದ್ದಂತ ನಕಾಶೆ ದಾರಿಗೆ ಗೇಟ್ ಅಳವಡಿಸಿ ಅಲ್ಲಿದ್ದಂತ ಕಣಿವೆ ಶಿವನಪುರದ ದೇವಾಲಯ ಮಾದಪ್ಪನ ದೇವಾಲಯಕ್ಕೆ ಹೋಗುವಂತ ದಾರಿಯನ್ನು ಕೂಡ ನಿರ್ಬಂಧಿಸಿರ್ತಕ್ಕಂತಹ ಈ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಮಾಲೀಕ ವೇಣುಗೋಪಾಲ್ ರೆಡ್ಡಿಯ ಇನ್ನಷ್ಟು ಅಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಯಲಿಗೆಳೆಯಲಿದ್ದೇವೆ. ಅದಕ್ಕಾಗಿ ಕಾಯ್ತಾ ಇರಿ ನಿಮ್ಮ ಬ್ಲೂಮ್ ಟಿವಿಯ ವರದಿಗಾಗಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.